Hi friends, welcome back to Kalavathi Kumar's kitchen. ನಾನು ಸಿಂಪಲಾಗಿ ಈಸಿಯಾಗಿ ನೀವು ಲಂಚ್ ಟೈಮಲ್ಲ ಮಾಡ್ಕೊಬೋದು, ಇಲ್ಲ ಮಾರ್ನಿಂಗನ್ನು ಮಾಡ್ಕೊಬೋದು, ಇಲ್ಲ ನೈಟನ್ನು ಮಾಡ್ಕೊಬೋದು. ಬ್ರೋಕನ್ ವೀಟ್ಸ್ ಕಿಚಡಿ ಮಾಡ್ತಾಯಿದ್ದೀನಿ. ಇದು ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಈ ವೆಯ್ಟ್ ಲಾಸ್ ಮಾಡೋರಿಗೆ, ಡಯಟ್ ಮಾಡೋರಿಗಂತೂ ತುಂಬ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಇದು ಹೆಲ್ತಿ ಫುಡ್ ಆಗಿದೆ. ಸುಮಾರು ಈ ಕಪ್ಪಲ್ಲಿ ನಾನು ಒಂದು ಕಪ್ ಆಗಷ್ಟು ನಾನು ಬ್ರೋಕನ್ ವೀಟ್ಸ್ ತೊಗೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಕಡೆಯೂ ಸಿಗುತ್ತೆ. ಒಂದು ಅರ್ಧ ಕಪ್ ಆಗಷ್ಟು ನಾನು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳು ಬೇಡ ಅಂದರೆ ನೀವು ಹೆಸ್ರು ಬೇಳೆ ತೊಗೊಬೋದು. ಇದಕ್ಕೆ ತರಕಾರಿ ಬೇಕಾಗುತ್ತೆ, ನೀವು ಎಷ್ಟನ್ನ ಹಾಕ್ಕೊಬೋದು. ತರಕಾರಿ ಎಲ್ಲ ಮಿಕ್ಸ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಬೀನ್ಸ್ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಒಂದು ನೌಕೋಲು ತೊಗೊಂಡಿದ್ದೀನಿ. ಕ್ಯಾರೆಟ್ ಒಂದು ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು. ಮೀಡಿಯಮ್ ಸೈಜ್ ಒಂದು ಕ್ಯಾಪ್ಸಿಕಮ್ಮು, ಒಂದು ಮೀಡಿಯಮ್ ಸೈಜ್ ಒಂದು ಟೊಮೆಟೊ, ಒಂದು ಸಣ್ಣ ಸೈಜ್ ಈರುಳ್ಳಿ, ಸ್ವಲ್ಪ ಕರಿಬೇವು, ಶುಂಠಿ ತುರಿದು ಇಟ್ಕೊಂಡಿದ್ದೀನಿ. ನಾನು ತರಕಾರಿ ಎಲ್ಲ ಸ್ವಲ್ಪ ದಪ್ಪ ದಪ್ಪದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಕುಕ್ಕರ್ಗೆ ವಿಸಿಲ್ ಹಾಕ್ಸೋದ್ರಿಂದ ತುಂಬ ಸಣ್ಣ ಕಟ್ ಮಾಡಿ ಹಾಕ್ಕೊಂಡ್ರೆ ಅದೆಲ್ಲ ಫುಲ್ಲು ಮ್ಯಾಶ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರ್ ಬೇಕಾಗುತ್ತೆ, 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಬೇಕಾಗುತ್ತೆ. ಇಷ್ಟಿದ್ರೆ ನಾವು ಸಿಂಪಲಾಗಿ ಈಸಿಯಾಗಿ ಪಟಾಪಟ್ನಾಗಿ ನಾವು ಒಂದು ಬ್ರೋಕನ್ ವೀಟ್ಸ್ ಕಿಚಡಿ ಅಥವಾ ಗೋಧಿ ನುಚ್ಚಿನ ಕಿಚಡಿ ಮಾಡ್ಬೋದು. ಈಗ ಹೇಗೆ ಮಾಡೋಂತ ನೋಡೋಣ ಬನ್ನಿ. ಈಗ ನಾವು ಸ್ವಲ್ಪ ಈ ಬ್ರೋಕನ್ ವೀಟ್ಸ್ ಇದೆಯಲ್ಲ, ಗೋಧಿ ನುಚ್ಚನ್ನ ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿ ವಾಶ್ ಮಾಡಿ ಮಾಡಬೇಕಾಗುತ್ತೆ. ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗುತ್ತೆ. ನಾನು ಗೋಧಿ ನುಚ್ಚನ್ನ ಸ್ವಲ್ಪ ಬಿಸಿ ಮಾಡಿ ಹೆಸರು ಕಾಳು ಮತ್ತು ಗೋಧಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದೇ ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾವು ಆಯಿಲ್ ಸೇರಿಸ್ಕೊಳ್ಳೋಣ. ಪಟಾಪಟ್ ಆಗುತ್ತೆ ನಮಗೆ. ಇದು ಶುಗರ್ ಅವ್ರಿಗೆ ತುಂಬ ಒಳ್ಳೆಯದು. ಗೋಧಿ ಬ್ರೋಕನ್ ವೀಟ್ಸ್ ಆಗಿರೋದ್ರಿಂದ ಇದರಲ್ಲಿ ಆರಾಮಾಗಿ ನಾವು ಪಾಯಸ ಮಾಡ್ಬೋದು, ಉಪ್ಪಿಟ್ಟು ಮಾಡ್ಬೋದು, ಕಿಚಡಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಸಾಸಿವೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ನೆಕ್ಸ್ಟು ಇದಕ್ಕೆ ನಾನು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇಂಗು. ನೀವು ಹೆಸರುಬೇಳೆ ಹಾಕಂಗಿದ್ರೆ ಸ್ವಲ್ಪ ಬಿಸಿ ಮಾಡಿ ವಾಶ್ ಮಾಡಿ ಹಾಕೊಬೇಕಾಗುತ್ತೆ, ಅದು ಚೆನ್ನಾಗಿರುತ್ತೆ ಕಿಚಡಿಗೆ. ಹೆಸರುಬೇಳೆಯಲ್ಲಿ ತುಂಬ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ನಾವು ವೆಯ್ಟ್ ಲಾಸ್ ಆಗೋರಿಗೆ ತುಂಬ ಬೆನಿಫಿಟ್ ಅದು. ಇದೇನು ಹೆವಿ ಅನ್ಸಲ್ಲ ಇದು ನಮಗೆ. ಶುಂಠಿ ಸೇರಿಸ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡು ನಾವು ಹಸಿದು ಸ್ಮೆಲ್ ಸ್ವಲ್ಪ ರಾ ಸ್ಮೆಲ್ ಹೋಗೋವರೆಗೂ. ಇವಾಗ ನಾನು ತರಕಾರಿ ಎಲ್ಲ ಸೇರಿಸ್ಕೊಂಡು ಫ್ರೈ ಮಾಡ್ಕೊತೀನಿ.
ಟೊಮೆಟೊ ಮತ್ತು ಬೀನ್ಸು, ನೌಕೋಲು, ಕ್ಯಾರೆಟ್ ಎಲ್ಲ ನೀವು ಬಟಾಣಿ ಇದ್ರೂ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಿ ಸ್ವಲ್ಪ ನಾನು ಕಲ್ಲು ಸೇರಿಸ್ತಾ ಇದ್ದೀನಿ. ಸೇಮ್ ಬಿಸಿಬೇಳೆಬಾತ್ ಫ್ಲೇವರೇ ಬರುತ್ತೆ ನಮಗೆ. ತರಕಾರಿ ಎಲ್ಲ ನೀಟಾಗಿ ಸಾಫ್ಟ್ ಆಗಿದೆ, ಟೊಮೆಟೊ ಎಲ್ಲ. ಇವಾಗ ಇದಕ್ಕೆ ನಾನು ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ನೀವು ಖಾರ ನಿಮಗೆ ಎಷ್ಟು ಬೇಕಷ್ಟು ನೀವು ನೋಡಿ ತಗೊಳ್ಳಿ. ಸ್ವಲ್ಪ ಈ ಥರ ನಾವು ಮಿಕ್ಸ್ ಮಾಡಿಕೊಟ್ಬಿಟ್ಟು ಸೇಮ್ ಬಿಸಿಬೇಳೆಬಾತ್ ಥರನೇ ಇರುತ್ತೆ. ಅದು ಆದಷ್ಟು ಬಿಸಿ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ನೋಡಿ, ನಾನು ಈಗ ಗೋಧಿ ನುಚ್ಚು ಮತ್ತು ಹೆಸರು ಕಾಳನ್ನ ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ನಾನು ತರಕಾರಿ ಜೊತೆ ಫ್ರೈ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನು ಹೆಸರು ಕಾಳು ಮತ್ತು ಗೋಧಿ ನುಚ್ಚು ತರಕಾರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ತೊಗೊಂಡಿದ್ದೀನಿ. ಈಗ ನಾನು ಗೋಧಿ ನುಚ್ಚು ತೊಗೊಂಡಿದ್ನಲ್ಲ, ಈ ಕಪ್ಪಲ್ಲಿ ನಾನು ಸುಮಾರು 6 ಕಪ್ ಆಗಷ್ಟು ತೊಗೊಂಡಿದ್ದೀನಿ. ಸುಮಾರು ನಾನು ನಾಲ್ಕು ಪಟ್ಟು ನೀರು ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಬೇಗ ಬೇಕು ಅಂತಂದರೆ ನೀವು ಬಿಸಿನೀರು ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋಣ. ನಾನು ಆದಷ್ಟು ಕಲ್ಲುಪ್ಪೇ ಸೇರಿಸ್ತೀನಿ. ನೋಡಿ, ರುಚಿಗೆ ತಕ್ಕಷ್ಟು ನೀವು ನೋಡ್ಕೊಳ್ಳಿ. ಸ್ವಲ್ಪ ಇದು ಕುದಿ ಬರಬೇಕಾಗತ್ತೆ, ಕುದಿಯೋಕ್ಕೆ ಬಿಡೋಣ. ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಖಾರ ನೋಡ್ಕೊಂಡು ಹಾಕೊಂಬೋದು. ತುಂಬ ಜ್ವರ ಬಂದಾಗ, ಬಾಯೆಲ್ಲ ಕೆಟ್ಟೋಗಿದ್ದಾಗ ಈ ಥರ ಮಾಡ್ಕೊಂಡಂದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಹೆಸರು ಬೇಳೆ ಅಥವಾ ಹೆಸರು ಕಾಳು ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಗೋಧಿ ನುಚ್ಚಿಗೆ. ಖಾರ ಕರೆಕ್ಟಾಗಿದೆ, ಸ್ವಲ್ಪ ಉಪ್ಪು ಸೇರಿಸ್ಬೇಕಾಗ್ತದೆ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಮತ್ತು ನಾನೊಂದು ಅರ್ಧ ಸ್ಪೂನ್ ಅಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ನೀವು ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಅಥವಾ ನೀವು ಸರ್ವ್ ಮಾಡೋ ಹೊತ್ನಾಗ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾವು ನೀರು ಇಷ್ಟು ಹಾಕಿರ್ತೀರಿ, ನೀರು ಸ್ವಲ್ಪ ಸ್ವಲ್ಪ ಎಳೆಯುತ್ತೆ, ನೀರು ಸ್ವಲ್ಪ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳುತ್ತೆ. ಅದರಿಂದ ಸ್ವಲ್ಪ ನಾನು 4 ಪಟ್ಟು ನೀರು ಹಾಕಿದ್ದೀನಿ. ಹೆಸರು ಬೇಳೆ ಆದರೆ ಒಂದು ಸ್ವಲ್ಪ 3 ಪಟ್ಟು ಹಾಕ್ಕೊಳ್ಳಿ. ಹೆಸರು ಕಾಳಲ್ವ, ಅದು ಡ್ರೈ ಆಗಿರೋದ್ರಿಂದ ಸ್ವಲ್ಪ ಬೇಯಕ್ಕೆ 3ರಿಂದ 4 ವಿಸಿಲ್ ಆದರೆ ನಮಗೆ ಸಾಕಾಗುತ್ತೆ. ಇವಾಗ ನಾವು ಲಿಡ್ ಮುಚ್ಚಿಬಿಟ್ಟು ಕ್ಲೋಸ್ ಮಾಡೋಣ. ಈ ಥರ ಏರ್ ಬಂದಾಗೆ ನಾವು ವೆಯ್ಟ್ ಹಾಕಬೇಕಾಗುತ್ತೆ. 4 ವಿಸಿಲ್ ಬಂದರೆ ನಮ್ಮದು ಬ್ರೋಕನ್ ವೀಟ್ಸ್ ಅಥವಾ ಒನ್ ಪಾಟ್ ರೆಸಿಪಿ ಅಥವಾ ಗೋಧಿ ನುಚ್ಚಿನ ಕಿಚಡಿ ರೆಡಿ ಆಗುತ್ತೆ. ಗೋಧಿ ನುಚ್ಚಿನ ಕಿಚಡಿ ರೆಡಿಯಾಗಿದೆ.
ನೋಡಿ, ಕರೆಕ್ಟಾಗಿ ಹದವಾಗಿದೆ. ನೀವು ಇನ್ನೂ ಸ್ವಲ್ಪ ತೆಳುವು ಬೇಕಂದರೆ ನೀವು ಇನ್ನೂ ಸ್ವಲ್ಪ ನೀರು ಹಾಕೊಂಬೋದು, ತೊಂದರೆ ಇಲ್ಲ. ಇದು ಕರೆಕ್ಟಾಗಿದೆ ಅದ. ನೀವು ಹೆಲ್ತಿ ಬ್ರೇಕ್ಫಾಸ್ಟ್ ಇದು, ತುಂಬ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಮೇಲೆ ಸ್ವಲ್ಪ ನಾವು ಕೊತ್ತಂಬರಿ ಸೇರಿಸೋಣ. ಅಲ್ಲಿ ಸ್ವಲ್ಪ ನಾನು ಕೊತ್ತಂಬರಿ ಸೇರಿಸಿದ್ದೀನಿ, ಇನ್ನೊಂಚೂರು ಹಾಕಿದ್ರೆ ಗೋಧಿ ನುಚ್ಚಿನ ಕಿಚಡಿ ರೆಡಿಯಾಗಿದೆ. ನೋಡಿ, ನೀವು ಆಲೂಗಡ್ಡೆನೂ ಬೇಕಾದ್ರೆ ಹಾಕೊಬೋದು. ಸರ್ವ್ ಮಾಡೋದನ್ನ ನೀವು ಇನ್ನೂ ಸ್ವಲ್ಪ ತುಪ್ಪ ಬೇಕು ಅಂದರೆ ತುಪ್ಪ ಹಾಕೊಬೋದು. ಇಲ್ಲ ತುಪ್ಪ ಬೇಡ, ನಾವು ಡಯಟ್ ಮಾಡೋರಾದರೆ ಆರಾಮಾಗಿ ನೈಟು ನೀವು ನೈಟ್ ಊಟಕ್ಕೆ ಆರಾಮಾಗಿ ನೀವು ಮಾಡ್ಕೊಬೋದು. ಇದು ಫ್ಯಾಟ್ ಏನಿರಲ್ಲ, ವೆಯ್ಟ್ ಲಾಸ್ಗೆ ತುಂಬ ಅನುಕೂಲ ಆಗುತ್ತೆ ಮತ್ತು ಹೆಲ್ತಿ ರೆಸಿಪಿ ಇದು. ಬ್ರೋಕನ್ ವೀಟ್ಸು ಕಿಚಡಿ ಅಥವಾ ಗೋಧಿ ನುಚ್ಚಿನ ಕಿಚಡಿ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends.